ಕೇಸೇ ಬೇರೆ. ಯಡಿಯೂರಪ್ಪ ಅವ್ರ ಮೇಲೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರೇ ಡ್ಯಾಮ್ನಿಂಗ್ ಇಂಡೈಟ್ಮೆಂಟ್ ಒಂದು ವರ್ಡಿಕ್ಟನ್ನು ಅವರ ಒಂದು ರಿಪೋರ್ಟಲ್ಲಿತ್ತು, ಇವರು ತಪ್ಪು ಮಾಡಿದ್ದಾರೆ ಅಂತ, ಆಯಿತಾ? ಆಮೇಲೆ ಅವರ ಏನೋ ಒಂದು ಸ ಭಾಳಷ್ಟು ಅದ್ರ ಬಗ್ಗೆ ವರದಿಗಳು ಹೊರಗೆ ಬಂದಿತ್ತು, ಯಾವ ರೀತಿಯ ತಪ್ಪು ಮಾಡಿದ್ದಾರೆ ಅಂತ. ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇತ್ತು. ಆಮೇಲೆ ಪ್ರಾಸಿಕ್ಯೂಷನ್ ಕೇಳಿದಾಗಲೂ ಕೂಡ ಗವರ್ನರ್ ಅವರು ಭಾಳಷ್ಟು ಸಮಯ ತೆಗೆದುಕೊಂಡು ಆಮೇಲೆ ತೀರ್ಮಾನ ಮಾಡಿ ಅದರಲ್ಲಿ ಭಾಳಷ್ಟು ವಿಷಯಗಳಿದೆ ಅಂತ ಗೊತ್ತಾದ್ಮೇಲೆ ಕೊಟ್ಟಿರುವಂಥದ್ದು. ಅದಕ್ಕೂ ಇದಕ್ಕೂ ನೀವು ಹೋಲಿಕೆ, ಯಡಿಯೂರಪ್ಪನವ್ರಿಗೂ ಸಿದ್ದರಾಮಯ್ಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ? ಯಡಿಯೂರಪ್ಪನವರು ಅತ್ಯಂತ ಭ್ರಷ್ಟ ಒಬ್ಬ ಮುಖ್ಯಮಂತ್ರಿ. ಈ ಆ ಅತ್ಯಂತ ಭ್ರಷ್ಟಾಚಾರ ಮಾಡಿದ್ದಕ್ಕೋಸ್ಕರ ಅವ್ನು ಎರಡು ಬಾರಿ ಕಿತ್ತಾಕಿದ್ರು ಬಿ ಜೆ ಪಿಯವರು, ಆಯ್ತಾ? ಸೊ ಅವ್ರನ್ನ ಇವ್ರು ಕಂಪೇರ್ ಮಾಡಬೇಡಿ ಒಂದು. ಎರಡನೇದು, ಇಲ್ಲಿ ಯಾವ ತಪ್ಪು ಮಾಡಿದ್ದಾರೆ ಸಿದ್ದರಾಮಯ್ಯನವರು? ಏನ್ ತಪ್ಪು ಮಾಡಿದ್ದಾರೆ? ಯಾವ ಒಂದು ಅವ್ರ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ? ಅವ್ರ ಅಧಿಕಾರದಲ್ಲೇ ಇರಲಿಲ್ಲ. ಅವ್ರ ಜ ಅವರು ಖರೀದಿ ಮಾಡಿರೋಂಥ ಜಾಗ ಮೂಡ, ಅದು ಬಿಜೆಪಿ ಸರ್ಕಾರ ಇದ್ದಾಗ, ಮೂಡ ಬಿಜೆಪಿ ಅಧ್ಯಕ್ಷ ಇದ್ದಾಗ, ಬಿಜೆಪಿ ಮಂತ್ರಿ ಇದ್ದಾಗ ಮೂಡ ಪಾಲಿಸಿನ ಬಿಜೆಪಿಯವರೇ ಬದಲಾವಣೆ ಮಾಡಿ ಅವ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಜಾಗ. ಯಾವ ಒಂದು ತಪ್ಪು ಮಾಡಿದ್ದಾರೆ ಇಲ್ಲಿ? ಸೊ ಇಲ್ಲಿ ನಾನು ಹೇಳುವಂಥದ್ದು, ಇದು ಯಾವ ಒಂದು ಕೆಳಮಟ್ಟಕ್ಕೆ ಬಿಜೆಪಿ ಇಳಿದಿದೆ. ಇವರೆಲ್ಲ ನಾವು ರಾಮರಾಜ್ಯ, ಧರ್ಮದ ರಾಜಕಾರಣ, ದೇವಸ್ಥಾನ ಅಂತೆಲ್ಲ ಹೇಳ್ತಾರಲ್ಲ, ಈ ಅನೈತಿಕ ಕಾನೂನು ಬಾಹಿರವಾದಂಥ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿರೋಧಿಗಳನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕ್ತೀವಿ ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ, ಸಾಧ್ಯನೇ ಆಗಲ್ಲ. ಅದರಲ್ಲೂ ಕೂಡ ಒಬ್ಬ ಶೋಷಿತ ವರ್ಗದ ಪರವಾಗಿ, ಬಡ ವರ್ಗದ ಪರವಾಗಿ, ಸಾಮಾನ್ಯ ಜನರ ಪರ ವರ್ಗದ ಪರವಾಗಿ ನಿಲ್ಲುವಂಥ ಒಬ್ಬ ಅತ್ಯಂತ ಜನಪ್ರಿಯ ಜನನಾಯಕ, ಅವರನ್ನ ನೀವು ಈ ತರ ಮಾಡ್ಬಿಟ್ಟು ನೀವು ಅವ್ರನ್ನ ಮುಗಿಸೋದಕ್ಕೆ ಹೊರಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಇದರಿಂದ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಮ ನಿಮಗೆ ಅವ್ರನ್ನ ಸೋಲ್ಸಕ್ ಆಗ್ಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ಮುಗಿಸ್ಬೇಕು ಈ ತರ ನೀವು ಕಾನ್ಸ್ಪಿರಸಿ ಷಡ್ಯಂತ್ರ ಮಾಡಿದ್ರೆ ಇದು ನಿಮ್ಮ ಹೇಡಿತನ ತೋರಿಸ್ತದೆ, ಬಿಜೆಪಿಯವರ ಹೇಡಿತನ ತೋರಿಸ್ತದೆ. ಮತ್ತು ರಾಜ್ಯಪಾಲರ ನಡೆ ಅತ್ಯಂತ ಅಕ್ಷಮ್ಯ ಅಪರಾಧ. ಆ ರಾಜ್ಯಪಾಲರ ಸ್ಥಾನಕ್ಕೇನೆ ನಮ್ಮ ಈ ಗೆಹ್ಲೋಟ್ ಅವರು ಅಗೌರವ ಅಗೌರವ ಸೂಚಿಸಿದ ಸೂಚನೆ ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ಸರಿಯಲ್ಲ ಅವರ ಒಂದು ನಡೆ. ಆದ್ರೆ ಇದನ್ನ ನಮ್ಗೆ ಮೊದಲೇ ಗೊತ್ತಿತ್ತು. ಕೇವಲ ಗಂಟೆ ಗಂಟೆ ಗಂಟೆಗಳಲ್ಲೇ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಿದ್ರು ರಾಜ್ಯಪಾಲರು. ಅವತ್ತೇ ನಮಗೆ ಗೊತ್ತಿತ್ತು ಇದು ಆಲ್ರೆಡಿ ಇದೆಲ್ಲ ಮೋದಿ ಅಮಿತ್ ಶಾ ಕಚೇರಿಯಲ್ಲೆಲ್ಲ ತೀರ್ಮಾನ ಆಗಿದೆ, ಇದು ಸ್ಯಾಂಕ್ಷನ್ ಕೊಟ್ಟೇ ಕೊಟ್ಟು ನಮ್ಗೆ ಅವತ್ತೇ ಗೊತ್ತಿತ್ತು. ನಮ್ಗೆ ಇದ್ರ ಬಗ್ಗೆ ಏನು ಹೊಸ ಆಗಿದೆ, ನಮ್ಗೆ ಆಶ್ಚರ್ಯ ಏನು ಪಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಇದು ಒಂದು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅಂತ ನಮಗೆ ಮೊದಲೇ ಗೊತ್ತಿರುವಂಥ ವಿಷಯ. ಕೇಂದ್ರದ ಮೋದಿ ಸರ್ಕಾರ ಇವತ್ತು ಎಲ್ಲ ಸಂವಿಧಾನ ಹುದ್ದೆಗಳನ್ನ ಸರ್ವನಾಶ ಮಾಡೋದಕ್ಕೆ ಹೊರಟಿರುವಂಥದ್ದು ಈ ದೇಶದಲ್ಲಿ ಎಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ನಾವು ನೋಡಿದ್ದೀವಿ.
E D, I T, C B I ಮತ್ತು ಈ ಎಲ್ಲ ಈ ಸ ಬೇರೆ ಬೇರೆ ಸಂಸ್ಥೆಗಳು, ರಾಜ್ಯಪಾಲರ ಕಚೇರಿ, ಅದು ರಾಜಕೀಯ ಕಚೇರಿ, ರಾಜ್ಯಪಾಲರ ಕಚೇರಿ ಇವತ್ತು ಬಿ ಜೆ ಪಿಯ ಒಂದು ದುರ್ಬಳಕೆಗೆ ಉಪಯೋಗಿಸ್ತಾ ಇರುವಂಥ ಕಚೇರಿ. ಯಾವುದೇ ಒಂದು ತಪ್ಪು ಸಿ ಎಂ ಅವರು ಮಾಡಿಲ್ಲ. ಆ ಗೌ ಅವರ ಒಂದು ವಿಚಾರ ನೋಡಿದ್ರೆ, ಆ ಒಂದು ಜಾಗದ ವಿಚಾರ ನೋಡಿದ್ರೆ ಎಲ್ಲೂ ಕೂಡ ತಪ್ಪು ಮಾಡಿಲ್ಲ. ಆದರೂ ಈ ಗವರ್ನರು ಸ್ಯಾಂಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಒಂದು ಕೆಳಮಟ್ಟಕ್ಕೆ ಈ ಗವರ್ನರ್ ಇಳಿದಿದ್ದಾರೆ ಅಂತ ಇದೇ ತೋರಿಸ್ತಾ ಇದೆ. ಮತ್ತು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರಕ್ಕಿಂತ ಬಿ ಜೆ ಪಿ ಕೈಗೊಂಬೆ ಆಗಿದೆ. ಸೊ ಇದು ನಾವು ಹೋರಾಟ, ಕಾನೂನಿನ ಹೋರಾಟ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾವ ರೀತಿ ಮಾಡ್ಬೇಕು, ಹೇಗೆ ಮಾಡಬೇಕು ಅದು ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಯನ್ನ ಈಗಾಗಲೇ ಮೊನ್ನೆ ಮೈಸೂರಿನಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಅವರು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ, ಆಯ್ತಾ? ಇಂಥ ಒಂದು ಷಡ್ಯಂತ್ರಗಳು, ಈ ಕೀಳ ಮಟ್ಟದ ನೀಚ ರಾಜಕಾರಣ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲೇ ಮಾಡ್ತಾ ಇದೆ. ಮೊನ್ನೆ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರ ಪಾಠ ಕಲ್ತಿದಂತ ನಾವು ಅನ್ಕೊಂಡ ಅಂತ ಅವ್ರಿಗೆ ಕಲ್ತಿರ್ಬೋದು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅವ್ರ ಅದೇ ಅವರ ದುರ್ನಡೆ ಇನ್ನೂ ಕೂಡ ಮುಂದೆನೆ ಸಾಗ್ತಾ ಇದೆ. ಜನ ಇವತ್ತಿನ ದಿವಸ ತಕ್ಕ ಉತ್ತರ ಕೊಡ್ತಾರೆ. ಒಬ್ಬ ಚುನಾಯಿತ ಮುಖ್ಯಮಂತ್ರಿನ, ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸ್ಬೇಕು, ಹೇಗಾದ್ರೂ ಮಾಡಿ ಅವರಿಗೆ ಅಪಮಾನ, ಅವಮಾನ, ಅಗೌರವ ಸೂಚಿಸಬೇಕು. ಈ ಒಂದು ಕೇಸ್ನಲ್ಲಿ ಏನೂ ಆಗೋದಿಲ್ಲ. ನಾವು ಕಾನೂನಿನ ಹೋರಾಟ ಮಾಡ್ತೀವಿ. ಮತ್ತು ಈ ಕೀಳ ಮಟ್ಟದ ಭಾರತೀಯ ಜನತಾ ಪಾರ್ಟಿಯ ಆರ್ ಎಸ್ ಎಸ್ನ ರಾಜಕಾರಣ ಇದೆಲ್ಲ, ಇದು ದೇಶದಿಂದ ಹೋಗಲಾಡಿಸ್ಬೇಕು. ಇದು ಇವತ್ತಿನ ದಿವಸ ಜನನು ಕೂಡ ತಕ್ಕ ಉತ್ತರ ಕೊಡ್ತಾರೆ. ಇನ್ನೂ ಹೆಚ್ಚಿನ ಬಲ, ಇದನ್ನು ಒಂದ್ ಹೇಳ್ತೀನಿ ಬಿಜೆಪಿ ಅವ್ರಿಗೆ, siddaramaiah ಅವರು ಇನ್ನೂ ಶಕ್ತಿಶಾಲಿ ಆಗಿದ್ದಾರೆ. ನೀವು ಎಷ್ಟು ಅವ್ರ ಹಿಂದೆ ನೀವು ಈ ತರ ಬೀಳ್ತೀರಾ? ಈಗ ಮೊನ್ನೆ ಪಾದಯಾತ್ರೆ, ಬಿಜೆಪಿ ಅವ್ರ ಪಾದಯಾತ್ರೆ ಫ್ಲಾಪ್ ಶೋ, congress ಇನ ಪಾದಯಾತ್ರೆ, congress ಇನ ಸಭೆ ಎಷ್ಟು ಜೋರಾಗಿ ನಡೀತು, ಆಯ್ತಾ? ನೀವು ಎಷ್ಟು ನೀವು siddaramaiah ಅವ್ರನ್ನ ಈ ರೀತಿ ನೀವು ಟಾರ್ಗೆಟ್ ಮಾಡ್ತೀರಾ, ಅಷ್ಟು ಇನ್ನೂ ಅವ್ರು ಎತ್ತರಕ್ಕೆ ಹೋಗ್ತಾರೆ, ಇನ್ನೂ ಜನಪ್ರಿಯರಾಗ್ತಾರೆ, ಜನ ಅವ್ರ ಹಿಂದೆ ಇನ್ನೂ ಹೆಚ್ಚಾಗಿ ನಿಲ್ತಾರೆ. ಯಾಕಂದ್ರೆ ರಾಜ್ಯದ ಜನತೆಗೆ ಮತ್ತು ಅವ್ರ ಮುಖ್ಯಮಂತ್ರಿ ಹಿಂದೆ ಆಗಿದ್ದಾಗ ಮತ್ತು ಇವಾಗ ಒಳ್ಳೆಯ ಕೆಲಸ ಮಾಡಿ ಜನರಿಗೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಅವರನ್ನ ನೀವು ಈ ರೀತಿಯಾಗಿ ಮುಗಿಸೋದಕ್ಕೆ ನೀವು ಏನು ಮಾಡ ಮಾಡದ ಮಾಡುವಂತ ಸಂಚು ಮಾಡಿದ್ದೀರಾ, ಇದು ನಿಮ್ಗೆ ನಿಮ್ಮ ಮುಖಭಂಗ ಆಗತ್ತೆ, ತಿರುಗೇಟಾಗ್ತದೆ.
ಈ ಉಪಚುನಾವಣೆಯಲ್ಲಿ ತಿರುಗೇಟ.
ಮತ್ತು ಉಪಚುನಾವಣೆಯಲ್ಲಿ ಯಾವ ಉಪಚುನಾವಣೆ ಬಿಡಿ, ಅದೇನು ದೊಡ್ಡ ವಿಚಾರ ಏನಲ್ಲ, ಅದು ಉಪಚುನಾವಣೆ ಬರ್ತದೆ ಹೋಗ್ತದೆ, ಅದು ಬೇರೆ ವಿಷಯ. ನೂರ ಮೂವತ್ತಾರು ಸ್ಥಾನ ಗೆದ್ದಿರುವಂಥ ಒಂದು ಪಕ್ಷ ನಮ್ದಿದು ಕರ್ನಾಟಕದಲ್ಲಿ, ಆಯ್ತಾ? ಅದರಿಂದ ಇದನ್ನು ನೀವು ಈ ರೀತಿಯಾದಂಥ ಒಂದು ಈ ಕುಟಿಲ ರಾಜಕಾರಣ, ಈ ಕೆಳಮಟ್ಟದ ರಾಜಕಾರಣ, ಭಾರತೀಯ ಜನತಾ ಪಾರ್ಟಿ ಅನೈತಿಕ ಮತ್ತು ಯಾವುದೇ ಒಂದು ಆಧಾರ ಅಧರ್ಮದ ಕೆಲಸಗಳನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದು ಇವತ್ತು ಸ್ಪಷ್ಟ ಆಯ್ತು. ಯಾವ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳು ಮಾಡ ಮಾಡಕ್ ಹೊರಟಿದ್ದಾರೆ, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಮಾಡ್ತಾರೆ. ಏನೂ ಇಲ್ಲ ಆ ಕೇಸ್ನಲ್ಲಿ.
ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರಾ ಅಂತ ಹೇಳಿದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ. ಇದು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಎದುರಿಸ್ತೀವಿ, ನಮ್ಗೆ ಯಾವ ಭಯ ಭೀತಿ ಇಲ್ಲ.
ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿ ಮುಂದಾಗ್ತದೆ.
ಏನಾದ್ರೂ ಮಾಡ್ಲಿ. ಮೊನ್ನೆ ಪಾದಯಾತ್ರೆಯನ್ನು ನೋಡ್ದೋ ಏನೇನಾಯ್ತು ಅಂತ. ಈಗ ವಿಜಯೇಂದ್ರ ಕುರ್ಚಿನೇ ಅಲ್ಲಾಡ್ತಾ ಇದೆ, ಇನ್ನೇನ್ ನಡೀತದೋ ಗೊತ್ತಿಲ್ಲ, ಆಯ್ತಾ? ಅವ್ರು ಅವ್ರು ಮಾಡ್ಲಿ, ಸಿ ರಾಜಕೀಯ ಮಾಡ್ಲಿ, ಪಾದಯಾತ್ರೆಗಳು ಮಾಡ್ಲಿ, ಹೋರಾಟ ಮಾಡ್ಲಿ, ಆದ್ರೆ ನೀವು ನೇರವಾದಂಥ ರಾಜಕಾರಣ ಮಾಡಿ, ನೇರವಾದಂಥ ರಾಜಕಾರಣ ಮಾಡಿ. ಈ ತರದ ನೀವು ಷಡ್ಯಂತ್ರ, ಕಾನ್ಸ್ಪಿರಸಿ, ಅಧಿಕಾರ ದುರುಪಯೋಗ, ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು, ಅವರಿಗೆ ಒಂದು ಒಂದ್ ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ, ಅವಮಾನ ಮಾಡಬೇಕು ಅಂತ ನೀವು ಹೊರಡ್ತೀರಲ್ಲ, ಇದು ನಿಮ್ಗೆ ತಿರುಗುಬಾಣ ಆಗ್ತದೆ. ನಮ್ಗೆ ಯಾವುದೇ ಭಯ ಭೀತಿ ಇಲ್ಲ, ನಾವು ಇದನ್ನ ಎದುರಿಸ್ತೀವಿ, ಗೆಲ್ತೀವಿ. ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಒಗ್ಗಟ್ಟು ಇನ್ನೂ ಹೆಚ್ಚಾಗ್ತದೆ. congress ಇದು ಒಂದು ರೀತಿ ಇನ್ನೂ ಹೆಚ್ಚು ಶಕ್ತಿ ಕೊಡುವಂತ ಒಂದು ಘಟನೆ ಇವತ್ತು ನಡೆದಿದೆ ಅಂತ.